ವೇಸ್ಟ್ ಮಾಡಿಕೊಂಡು ಇನ್ನು ಕಟ್ ಮಾಡೋಕ್ಕೆ ಬಿಟ್ಟಿಲ್ಲ.
Hi everyone, welcome back to my YouTube channel. ಇವತ್ತು ನಾನು ನಿಮಗೆ ಒಂದು ರವಾ ಕೇಕ್ ರೆಸಿಪಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆಲ್ಲನೂ ಕೂಡ ರೆಡಿ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಇವತ್ತು ನಮ್ಮಪ್ಪ ಅಮ್ಮ, ನನ್ನ ತಂಗಿರು, ನನ್ನ ತಂಗಿ ಮಕ್ಕಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಅವರಿಗೋಸ್ಕರ ಈ ರೆಸಿಪಿ ಹಾಗೆ ನಿಮಗೂ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಅದರ ಜೊತೆಗೆ ಒಂದು 6 ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವೆರಡೂ ಕೂಡ ನೀಟಾಗಿ ಬ್ಲೆಂಡ್ ಆಗಬೇಕು ಒಟ್ಟಿಗೆ. ಅದಕ್ಕೆ ಚೆನ್ನಾಗಿ ವಿಸ್ಕ್ ಮಾಡ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಇಲ್ಲಿ ನಿಮಗೆ ತುಪ್ಪ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಇಲ್ಲ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ನಾರ್ಮಲ್ ಆಯಿಲ್ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಅದನ್ನು ಎಲ್ಲ ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನೋಡಿ, ಇವಾಗ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕ್ರೀಮ್ ಥರ ಫಾರ್ಮ್ ಆಗಿದೆ. ಇಲ್ಲ ನೀವು ಈ ಥರ ವಿಸ್ಕರ್ ಹೆಲ್ಪಿಂದ ಕೂಡ ವಿಸ್ಕ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಿಮಗೆ ಬ್ಲೆಂಡರ್ ಕೂಡ ಬರುತ್ತೆ ಕೇಕ್ ಮಾಡೋದಕ್ಕೆ, ಅದರಲ್ಲಿ ಕೂಡ ನೀವು ಯೂಸ್ ಮಾಡ್ಕೋಬೋದು ಎಲೆಕ್ಟ್ರಿಕ್ ಬ್ಲೆಂಡರು. ಇವಾಗ ನಾನಿಲ್ಲಿ 1 ಕಪ್ ಆಗುವಷ್ಟು ಪಾಮ್ ಶುಗರ್ನ ತೊಗೊಂಡಿದ್ದೀನಿ ಪೌಡರ್ ಮಾಡಿ. ನೀವು ಇದಕ್ಕೆ ನಾರ್ಮಲ್ ಶುಗರ್ ಕೂಡ ತೊಗೋಬೋದು. ಹಾಗೆ 1 ಕಪ್ ಆಗುವಷ್ಟು ಹಸಿ ಹಾಲನ್ನು ಕೂಡ ತಗೊಂಡಿದ್ದೀನಿ. ಇವೆರಡನ್ನೂ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಸಿ ಹಾಲಾದರೂ ತೊಗೋಬೋದು, ಇಲ್ಲ ಕಾಯಿಸಿ ಆರಿಸಿರೋ ಅಂಥ ತಣ್ಣಗಿರೋ ಅಂಥ ಹಾಲನ್ನು ಕೂಡ ನೀವು ತೊಗೋಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ನಾವು ಹೇಗೆ ಮಿಕ್ಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ತುಂಬ ನೀಟಾಗಿ ಮಿಕ್ಸ್ ಮಾಡಿದರೆ ನಮಗೆ ಸ್ಪಾಂಜಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಕೇಕು. ಇದರಲ್ಲೇ ನಿಮಗೆ ಬೇರೆ ಬೇರೆ ಥರ ವೆರೈಟೀಸ್ ಕೇಕ್ಗಳು ಕೂಡ ಮಾಡ್ಕೋಬೋದು ಇದೇ ಪ್ರಪೋರ್ಷನ್ಸಲ್ಲಿ. ಇದಕ್ಕೆ ನೀವು ಚಾಕೋ ಪೌಡರ್ ಕೂಡ ಆ್ಯಡ್ ಮಾಡ್ಕೋಬೋದು. ಅದಾದರೆ ನಿಮಗೆ ರವಾ ಚಾಕ್ಲೇಟ್ ಕೇಕ್ ಥರ ಕೂಡ ಆಗುತ್ತೆ. ಇಲ್ಲಿ ನಾನು ಬರೀ ರವಾ ಕೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು 1¼ ಕಪ್ ಆಗುವಷ್ಟು ರವಾನ ತಗೊಂಡಿದ್ದೀನಿ. ಇದು ನಿಮಗೆ ಚಿರೋಟಿ ರವೆ ಅಲ್ಲ, ನಾರ್ಮಲ್ ಉಪ್ಪಿಟ್ಟು ರವೆ. ಅದು 1¼ ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಇದು ಇಷ್ಟು ಪ್ರಪೋರ್ಷನ್ಸಲ್ಲಿ ನೀವು ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಕೇಕು. ನಿಮಗೆ ಎಲ್ಲೂ ಕೂಡ ಮೆತ್ತಗಾಗೋದಿರಲಿ, ಇಲ್ಲ ಅಂತಂದರೆ ಬೆಂದಿಲ್ಲದೆ ಇರೋ ಥರ ಇರೋದಿರಲಿ, ಆ ಥರ ಏನೂ ಆಗಲ್ಲ. ನಾನು ತೋರಿಸಿರೋ ಅಂಥ ಪ್ರಪೋರ್ಷನ್ಸ್ನ ನೋಡಿಕೊಂಡು ಕರೆಕ್ಟಾಗಿ ತಗೊಳ್ಳಿ. ಇದನ್ನು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ಇವಾಗ ರವೆ ಹಾಕಿರೋದ್ರಿಂದ ಒಂದು 30 ಮಿನಿಟ್ಸು ಅದನ್ನು ಹಾಗೆ ಮುಚ್ಚಿ ಸೈಡಿಗೆ ಇಟ್ಕೋಬೇಕಾಗತ್ತೆ. ಯಾಕೆ ಅಂತ ಅಂದರೆ ಅದು ರವೆ ಚೆನ್ನಾಗಿ ನೆನಿಬೇಕು. ಹಾಗಾಗಿ ಈಗ 30 ಮಿನಿಟ್ಸ್ ಹಾಗೆ ಇಟ್ಕೊಳ್ಳೋಣ, ಅದು ಚೆನ್ನಾಗಿ ನೆನಿಲಿ. ಇವಾಗ ನಾನು ಒಂದು ಕೇಕ್ ಪ್ಯಾನ್ಗೆ ನಾನಿವಾಗ ಸ್ವಲ್ಪ ಗೀನ ಹಾಕ್ಕೊಂಡು ತುಪ್ಪನ ಹಾಕ್ಕೊಂಡು ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನನ್ನ ಕೇಕ್ ಪ್ಯಾನ್ ಇದೆ. ನಿಮಗೆ ಕೇಕ್ ಪ್ಯಾನ್ ಇಲ್ಲ ಅಂತ ಅನ್ನೋರು ನೀವು ಸ್ಟೀಲ್ ಯಾವ್ದಾದ್ರು ಬಾಕ್ಸ್ ಇರಬಹುದು, ಯಾವುದಕ್ಕಾದರೂ ಈ ಥರ ಬಟರ್ ಪೇಪರ್ನ ಹಾಕಿ ನೀವು ಆಯಿಲ್ ಇರ್ಬೋದು, ಕೊಕೊನಟ್ ಆಯಿಲ್ ಯಾವುದರಿಂದನಾದರೂ ಗ್ರೀಸ್ ಮಾಡಿ ಕೂಡ ನೀವು ಮಾಡ್ಕೋಬೋದು. ನನ್ನ ಹತ್ರ ಈ ಥರ ಒಂದು ಪ್ಯಾನ್ ಇತ್ತು ಹಾರ್ಟ್ ಶೇಪ್ದು, ಹಾಗಾಗಿ ಅದರಲ್ಲೇ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂತಂದರೆ ನಿಮಗೆ ನಾರ್ಮಲ್ ಉದ್ದ ಥರ ಬರುತ್ತೆ, ಆ ಥರ ಸ್ಕ್ವೇರ್ ಶೇಪ್ ಇರ್ಬೋದು, ರೌಂಡ್ ಶೇಪ್ ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಇವಾಗ ನೋಡಿ ಹಾಫ್ ಆ್ಯನ್ ಅವರ್ ಆಗಿದೆ. ಹಾಫ್ ಆ್ಯನ್ ಅವರ್ ಆದಮೇಲೆ ಇವಾಗ ಸ್ವಲ್ಪ ಬ್ಯಾಟರು ಗಟ್ಟಿಯಾಗಿದೆ. ನಮಗೆ ಇವಾಗ ಇನ್ನೂ ಒಂದು ಸ್ವಲ್ಪ ಇದಕ್ಕೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ನಾನು 1/4 ಕಪ್ ಆಗುವಷ್ಟು ಇಲ್ಲಿ ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಇದಕ್ಕೆ ಇನ್ ಕೇಸ್ ನೀವು ಮೈದಾನ ಯೂಸ್ ಮಾಡ್ಕೋತೀರಾ ಅನ್ನೋದಾದರೆ ಮೈದಾನ ಕೂಡ ತೊಗೋಬೋದು, ಬಟ್ ಅದನ್ನು ಒಂದ್ಸತಿ ಸ್ಟ್ರೈನ್ ಮಾಡ್ಕೊಳ್ಳಿ. ನೀವು ಯಾವುದೇ ಹಿಟ್ಟನ್ನ ತೊಗೋಬೇಕಾದ್ರೆ ಈ ಥರ ಸ್ಟ್ರೈನ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಕೇಕ್ ಬ್ಯಾಟರ್ ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ಅದಕ್ಕೆ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಯೂಸ್ ಮಾಡ್ತಿದ್ದೀನಿ, ಹಾಗೆ 1/4 ಸ್ಪೂನಷ್ಟು ಬೇಕಿಂಗ್ ಸೋಡಾ ಎರಡನ್ನೂ ಕೂಡ ಸ್ಟ್ರೈನರಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಸ್ಟ್ರೈನ್ ಮಾಡಿಟ್ಕೋತಾ ಇದ್ದೀನಿ. ಸ್ಟ್ರೈನ್ ಮಾಡ್ಕೊಂಡು ಹಾಕ್ಕೊಳ್ಳಿ ಅದನ್ನು ಕೂಡ. ಇದನ್ನಿಷ್ಟೇ ಮೂರನ್ನ ಸ್ಟ್ರೈನ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಸ್ವಲ್ಪ ಸ್ವಲ್ಪ ನಮಗೆ ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ ಹಾಕ್ಕೊಂಡ್ರೆ ಸಾಕು. ಯಾಕೆಂದರೆ ಎಲ್ಲನೂ ಕೂಡ ಸ್ವೀಟ್ ಎಲ್ಲನೂ ಬ್ಯಾಲೆನ್ಸ್ ಮಾಡೋದಕ್ಕೆ. ಇದಕ್ಕೆ 1 ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಕೂಡ ಹಾಕೋತಾ ಇದ್ದೀನಿ. ವೆನಿಲಾ ಎಸೆನ್ಸ್ ಕೂಡ ಸಿಗುತ್ತೆ ನಿಮಗೆ ಬಾಟಲು, 35 ರುಪೀಸು 30 ರುಪೀಸ್ ಇರಬೇಕಷ್ಟೇ. ಅದನ್ನು ಹಾಕ್ಕೊಂಡು ಇವಾಗ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಒಂದು 2 to 3 minutes ಚೆನ್ನಾಗಿ ವಿಸ್ಕ್ ಮಾಡಾದಮೇಲೆ ನೀವು ಅದನ್ನು ಬ್ಯಾಟರಿಗೆ ನೀವು ಹಾಕ್ಕೊಂಡು, ಕೇಕ್ ಬ್ಯಾಟರಿಗೆ ಹಾಕ್ಕೊಂಡು ನೀವು ಬೇಕ್ ಮಾಡ್ಕೋಬೋದು. ಇದನ್ನು ನೀವು ಓವನಲ್ಲಾದರೂ ಮಾಡ್ಕೋಬೋದು. ನಾನಿಲ್ಲಿ ಪ್ಯಾನಲ್ಲಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಮಾಡೋಕ್ಕಿಂತ 10 ನಿಮಿಷ ಮುಂಚೆ ಒಂದು ಪ್ಯಾನಲ್ಲಿ ಎಲ್ಲ ಉಪ್ಪನ್ನು ಹಾಕಿ ಅದ್ರ ಮೇಲೆ ನೀವು ಒಂದು ಟ್ರೇ ಇಲ್ಲ ಅಂತಂದರೆ ಏನಾದರೂ ಒಂದು ಸ್ಟ್ಯಾಂಡ್ ಇಟ್ಟು ಅದನ್ನು ಪ್ರೀ ಹೀಟ್ ಮಾಡ್ಕೋಬೇಕು. 10 ನಿಮಿಷ ಅದನ್ನು ಪ್ರೀ ಹೀಟ್ ಮಾಡೋದಕ್ಕೆ ನಾನು ಆಲ್ರೆಡಿ ಇಟ್ಟಿದ್ದೀನಿ. ಇವಾಗ ಇದು ಆದ ತಕ್ಷಣ ಇವಾಗ ನಾನು ಒಂದು ಕೇಕ್ ಬ್ಯಾಟರ್ಗೆ ಏನು ಪ್ಯಾನ್ ಇದೆ ಅದಕ್ಕೆ ನಾನು ಇದನ್ನೆಲ್ಲ ಫುಲ್ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಜಸ್ಟ್ ಇದನ್ನು ಪೋರ್ ಮಾಡಿಕೊಂಡು ಇದನ್ನು ಒಂದು ಸತಿ ಕೆಳಗಡೆ ಮೇಲ್ಗಡೆ ಈ ಥರ ಕುಟ್ಟಬೇಕಾಗತ್ತೆ. ಯಾಕೆಂದರೆ ನೀಟಾಗಿ ಏನೇ ಬಬಲ್ಸ್ ಇರಲಿ ಒಳಗಡೆ ನಾವು ಹಾಕಬೇಕಾದ್ರೆ ಅದೆಲ್ಲ ರಿಮೂವ್ ಆಗಲಿ ಅಂತ ಹೇಳಿ. ಇವಾಗ ನಾನು ಆಲ್ರೆಡಿ ಪ್ರೀ ಹೀಟ್ ಮಾಡ್ಕೊಳ್ಳೋಕೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಇದು ಆಲ್ರೆಡಿ 10 ನಿಮಿಷದಿಂದ ಪ್ರೀ ಹೀಟ್ ಆಗಿದೆ. ಇದು ಹೈ ಫ್ಲೇಮಲ್ಲೇ ಪ್ರೀ ಹೀಟ್ ಮಾಡ್ಕೋಬೇಕು. ಇವಾಗ ಆಲ್ರೆಡಿ ಚೆನ್ನಾಗಿ ಕಾದಿರೋದ್ರಿಂದ ಇವಾಗ ನಾವು ಏನು ಬ್ಯಾಟರ್ ಇದೆ ಅದನ್ನು ಅದ್ರ ಮೇಲೆ ಇಟ್ಟು ಇದನ್ನು ಏನೂ ಕವರ್ ಮಾಡೋದು ಬೇಡ, ಅದ್ರ ಮೇಲೆ ಪ್ಲೇಟ್ ಮುಚ್ಚೋದಾಗಲಿ ಏನೂ ಬೇಡ, ಜಸ್ಟ್ ಆ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಿ ಅಷ್ಟೇ. ಇದು ಬೇಕಾಗಿ ಫುಲ್ ಅದು ಉಬ್ಬತ್ತೆ, ಹಾಗಾಗಿ ಫುಲ್ಲು ಕವರ್ ಮಾಡಬಾರ್ದು ನೀವು ಯಾವತ್ತು ಕೇಕ್ ಬ್ಯಾಟರ್ನ. ಮುಕ್ಕಾಲು ಪೋರ್ಷನ್ ಮಾತ್ರ ನೀವು ಬ್ಯಾಟರ್ನ ಹಾಕಬೇಕು, ಇನ್ನು ಕಾಲು ಪೋರ್ಷನ್ ಹಾಗೇ ಬಿಟ್ಟಿರಬೇಕು. ಆವಾಗ ಅದು ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಒಂದು 35 minutes to 35 to 40 minutes low ಫ್ಲೇಮಲ್ಲೇ ಚೆನ್ನಾಗಿ ಇದನ್ನ ಕುಕ್ ಮಾಡ್ಕೋಬೇಕಾಗತ್ತೆ. ನಮ್ಮ ಮನೇಲೆಲ್ಲ ಕೂಡ ವೇಟ್ ಮಾಡ್ತಾಯಿದ್ರು, ಆಗಿಲ್ವಾ ಆಗಿಲ್ವಾ ಅಂತ. ಮನೆ ತುಂಬ ಘಮ ಘಮ ಅಂತ ಪರಿಮಳ ಬೀರ್ತಾ ಇರುತ್ತೆ. ಇವಾಗ ಈ ಥರ ನೀವು ಟೂತ್ ಪಿಕ್ನಿಂದ ಕೂಡ ಬೇಕಾದರೆ ಚುಚ್ಚಿ ನೀವು ಟೆಸ್ಟ್ ಮಾಡ್ಕೋಬೋದು. ಅದು ಅಂಟಲಿಲ್ಲ ಅಂತಂದರೆ ನೀಟಾಗಿ ಬೆಂದಿದೆ ಅಂತ, ಅಂಟ್ತಾ ಇದೆ ಅಂತಂದರೆ ಇನ್ನೊಂದು 10 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಇಲ್ಲ ಚಾಕು ಇದ್ದರೆ ಚಾಕು ಸಮೇತ ನೀವು ಟೆಸ್ಟ್ ಮಾಡ್ಬೋದು ಹಾಕಿ. ನೋಡಿ ಎಷ್ಟು ಕಲರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದಕ್ಕೆ ನಾನು ಶುಗರ್ ಯೂಸ್ ಮಾಡಿಲ್ಲ. ಮೇಯ್ನಾಗಿ ಶುಗರ್ ಇಲ್ಲ, ನೀವು ಬೇರೆ ಆಲ್ಟರ್ನೇಟಿವ್ ಥರ ಇಲ್ಲ ಹನಿ ಕೂಡ ಯೂಸ್ ಮಾಡ್ಕೋಬೋದು. ಯಾಕೆಂದರೆ ಈಗಿನ ಇದರಲ್ಲಿ ಮಕ್ಕಳಿಗೆಲ್ಲ ಶುಗರ್ ಎಲ್ಲ ತುಂಬ ಕೊಡಬಾರ್ದು. ಹಾಗಾಗಿ ನಾನು ಶುಗರ್ನ ಯೂಸ್ ಮಾಡಿಲ್ಲ. ಅದಕ್ಕಿಂತ ಪಾಮ್ ಶುಗರು ಕೂಡ ತುಂಬ ಚೆನ್ನಾಗಿರುತ್ತೆ. ಸೇಮ್ ಶುಗರ್ ಥರನೇ ಟೇಸ್ಟ್ ಬರುತ್ತೆ, ಸ್ವಲ್ಪ ಕಡಿಮೆ ಶುಗರ್ಗಿಂತ.
ಅಯ್ಯೋ ನಿಮ್ಮ
ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಫ್ಲಫಿಯಾಗಿ, ಒಂಚೂರು ಒಳಗಡೆ ಹಿಟ್ಟಿಟ್ಟು ಥರ ಹಸಿ ಹಸಿ ಥರ ಎಲ್ಲ ಅಷ್ಟು ಚೆನ್ನಾಗಿರುತ್ತೆ.
ವೇಸ್ಟ್ ಮಾಡಿಕೊಂಡು ಇನ್ನು ಕಟ್ ಮಾಡಕ್ಕೆ ಬಿಟ್ಟಿಲ್ಲ.
ನಿಮಗೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.